ತಾಲೂಕಿನ ಆಡಳಿತ ವತಿಯಿಂದ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ, ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಈ ಮೂಲಕ ತಾಲೂಕು ಆಡಳಿತ ವತಿಯಿಂದ ಕೋರಿಕೊಳ್ಳುವುದೇನೆಂದರೆ, ನಮ್ಮ ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನಲ್ಲಿ ಈಗಾಗಲೇ ಬೇಸಿಗೆ ಕಾರ ಕಾಲ ಪ್ರಾರಂಭವಾಗಿದ್ದು, ಅತಿ ಹೆಚ್ಚಿನ ತಾಪಮಾನ ನಮ್ಮ ವಡಗೇರಾ ತಾಲೂಕಿನಲ್ಲಿ ಕಂಡುಬರುತ್ತಿರುವ ಪ್ರಯುಕ್ತ ವಿಶೇಷವಾಗಿ ಎಲ್ಲರಿಗೂ ನಾನು ವಿನಂತಿಸಿ ತಾಲೂಕು ಆಡಳಿತದಿಂದ ವಿನಂತಿಸಿಕೊಳ್ಳುವುದೇನೆಂದರೆ, ವಿಶೇಷವಾಗಿ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆವರೆಗೆ ದಯವಿಟ್ಟು ಎಲ್ಲರೂ ಮನೆಯಲ್ಲಿಯೇ ವಿಶ್ರಾಂತಿ ಪಡೆಯಬೇಕೆಂದು ಮತ್ತು ನೆರಳಿನಲ್ಲಿ ವಿಶ್ರಾಂತಿ ಪಡೆಯಬೇಕೆಂದು ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಹೆಚ್ಚು ಬಾಯಾರಿಕೆ ಆದಲ್ಲಿ ನೀರನ್ನು ಕುಡಿಯೋದು ತಮ್ಮ ಪಕ್ಕದಲ್ಲೇ ನೀರಲ್ಲಿ ಇಟ್ಟುಕೊಳ್ಳಬೇಕು ಮತ್ತು ಹಗುರವಾದ ಬಟ್ಟೆಗಳನ್ನು ಧರಿಸಬೇಕು. ಮತ್ತು ಬಿಸಿಲಿನಲ್ಲಿ ಹೋಗುವಾಗ ತಮಗೆ ಸುರಕ್ಷಿತವಾಗಿ ಛತ್ರಿ ಅಥವಾ ಟೋಪಿ ಮತ್ತು ಕಾಲುಗಳಲ್ಲಿ ಚಪ್ಪಲಿ ಮತ್ತು ಬೂಟುಗಳನ್ನು ಧರಿಸ್ಕೊಂಡು ಹೋಗಬೇಕು. ಅಲ್ಲದೆ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆವರೆಗೆ ಯಾವುದೇ ಒಂದು ಕೆಲಸವನ್ನು ಮಾಡೋದನ್ನು ನಿಲ್ಲಿಸಬೇಕು, ಪಾನೀಯಗಳನ್ನು ತಪ್ಪಿಸಬೇಕು. ಮತ್ತು ಹೆಚ್ಚಿನ ಪ್ರೋಟೀನ್ ಆಹಾರವನ್ನು ತಪ್ಪಿಸಿ ಮತ್ತು ಹಳೆಯ ಆಹಾರವನ್ನು ಸೇವಿಸಬೇಡಿ. ಅದೇ ರೀತಿಯಾಗಿ ಒಂದು ವಿಶೇಷ ಏನಂತಂದರೆ, ಇಲ್ಲಿ ಟೂ ವೀಲರ್ ಗಾಡಿಗಳು, ಮೋಟ್ರ್ ಬೈಕ್ಗಳು ಇಂಥವು ಇರ್ತವೆ. ಅವುಗಳನ್ನು ನಾವು ಬೇರೆ ಹೊರಗಡೆ ಎಲ್ಲಿಯಾದರೂ ತಗೊಂಡು ಹೋದ ನಂತರ ನೇರವಾಗಿ ಮನೆಯಲ್ಲಿ ನಿಲ್ಲಿಸ್ತೇವೆ. ಆ ಟೈಮ್ನಲ್ಲಿ ಅದು ಬಿಸಿ ವಾತಾವರಣ ಇರ್ತದೆ. ಅಲ್ಲಿ ಮಕ್ಕಳನ್ನು ಮಾತ್ರ, ಮಕ್ಕಳಾಗಲಿ ಅಥವಾ ಸಾಕು ಪ್ರಾಣಿಗಳನ್ನಾಗಲಿ ಬಿಡಬೇಡ್ರಿ. ಅದಲ್ಲದೇ ಆದಷ್ಟು ಓ ಆರ್ ಎಸ್ ಅಂದರೆ ಮನೆಯಲ್ಲಿ ತಯಾರಿಸಿದ ಪಾನೀಯಗಳಾದ ಲಸ್ಸಿ, ಆಮೇಲೆ ಅಕ್ಕಿ ನೀರು, ನಿಂಬೆ ನೀರು, ಮಜ್ಜಿಗೆ ಇತ್ಯಾದಿಗಳನ್ನು ಬಳಸಿ ದೇಹವನ್ನು ಮರು ಜಲೀಕರಣ ಮಾಡಲು ಸಹಾಯ ಮಾಡುತ್ತದೆ. ಅದಕ್ಕೋಸ್ಕರ ತಂಪಾದ ಪಾನೀಯಗಳನ್ನು ತಗೋಬೇಕಂತ ವಿನಂತಿ. ಮತ್ತು ಇನ್ನೊಂದು ಏನಪ್ಪ ಅಂತಂತಂದರೆ, ಮನೆಯಲ್ಲಿ ಕಿಟಕಿ ಇರ್ತವೆ, ಕಿಟಕಿ ಬಾಗಿಲಿಂದ ಕೂಡ ಒಂದು ಬಿಸಿಯಾದ ವಾತಾವರಣ ಬರ್ತಿರ್ಬೋದು. ಅವುಗಳನ್ನು ಮುಚ್ಚಿ ಒಳಗಡೆ ಸ್ವಲ್ಪ ತಂಪಾದ ಒಂದು ವಾತಾವರಣ ಸೃಷ್ಟಿಸಿ ಮಾಡಿಕೊಳ್ಬೇಕಂತೇಳಿ ನಾನು ಈ ಮೂಲಕ ವಿನಂತಿಸ್ಕೊಳ್ತೇನೆ. ಇಷ್ಟು ಅಲ್ಲದೆ ಮುಂದೆ ಅಂದರೆ ಇನ್ಮೇಲೆ ಅಕಾಲಿಕವಾಗಿ ಮಳೆ ಬರುವ ಒಂದು ಸಂಭವ ಇರ್ತದೆ. ಕಳೆದ ವರ್ಷ ಮಾರ್ಚ್ ಏಪ್ರಿಲಲ್ಲಿ ಈಗಾಗಲೇ ಮಳೆ ಗಾಳಿ ಪ್ರಾರಂಭ ಆಗಿತ್ತು. ಮುಂದೆ ಕೂಡ ಪ್ರಾರಂಭ ಆಗುವ ಹಂತ ಇರ್ತದೆ. ಅಂದರೆ ಅಕಾಲಿಕ ಮಳೆಯಿಂದಾಗಿ ಮುಂಗಾರು ಮಳೆಯಲ್ಲಿ ಅತಿ ಹೆಚ್ಚಿನ ಗುಡುಗು ಸಿಡಿಲು ಮಳೆ ಆಗುವುದರಿಂದ ಎಲ್ಲ ರೈತರಿಗೆ ನಾನು ವಿನಂತಿಸ್ಕೊಳ್ಳೋದೇನೆಂದರೆ, ಮುಂಜಾಗ್ರತವಾಗಿ ಯಾವುದೇ ರೀತಿಯಿಂದ ಒಂದು ಮರದ ಕೆಳಗಾಗಲಿ ಅಥವಾ ಮೋಟ್ರ್ ಬೈಕ್ ಮೇಲೆ ಆಗಲಿ ವಾಹನದ ಮೇಲೆ ಆಗಲಿ ಹೋಗದೇ ಒಂದು ಸಿಡಿಲಿನ ಒಂದು ಇದಕ್ಕೆ ತುತ್ತಾಗಲಾರದಂತೆ ತಾವೆಲ್ಲರೂ ಮುಂಜಾಗ್ರತಾ ಕ್ರಮ ವಹಿಸ್ಬೇಕಂತೇಳಿ ವಿನಂತಿಸ್ಕೊಳ್ತೇನೆ. ಮತ್ತು ಈ ಒಂದು ಸಂದರ್ಭದಲ್ಲಿ ತಾವು ಮಳೆ ವಾತಾವರಣ ಕಂಡು ಬಂದಲ್ಲಿ ಕೂಡಲೇ ತಾವು ಸುರಕ್ಷಿತ ಸ್ಥಳಕ್ಕೆ ಹೋಗಬೇಕು ಮತ್ತು ಮನೆಯಲ್ಲಿಯೇ ಇರಬೇಕು ಅಂತ ನಾನು ವಿನಂತಿಸಿಕೊಳ್ಳುತ್ತಾ, ಒಂದು ಈ ಒಂದು ಬಿಸಿ ಗಾಳಿಯಿಂದಾಗಲಿ ಅಥವಾ ಗುಡುಗು ಸಿಡಿಲಿನಿಂದಾಗಲಿ ಯಾವುದೇ ಅನಾಹುತ ಆಗಬಾರ್ದು ಅಂತ ನನ್ನ ಹತ್ರ ನನ್ನ ಒಂದು ವಿನಂತಿ.